Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಲಿಂಗಾಯತ ಸ್ವಾಮೀಜಿಗ ಸ್ವಾಮೀಜಿಯ ವಿಷಯವಾಗಿ ಕಣ್ kannadiga channel Y ಟಿಯ ಮೂಲಕ ತಮ್ಮೆಲ್ಲರಿಗೂ ಕೂಡ ಪ್ರಸ್ತುತಪಡಿಸಲಿಕ್ಕೆ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಸ್ವಾಮೀಜಿಗಳು ಯಾವಾಗಲೂ ಕೂಡ ರಾಜಕಾರಣವನ್ನು ಮಾಡಬಾರದು ಅನ್ನೋದಕ್ಕೆ ಉದಾಹರಣೆಯಾಗಿ ಇವತ್ತಿನ ಸಂಚಿಕೆಯನ್ನು ನಾನು ಪ್ರಸ್ತುತಪಡಿಸಲಿಕ್ಕೆ ಇಚ್ಛೆ ವ್ಯಕ್ತಪಡಿಸ್ತೀನಿ. ಜೊತೆಗೆ ಯಾವತ್ತೂ ಕೂಡ ಸ್ವಾಮೀಜಿಗಳು ಪೀಠದ ಒಂದು ಘನತೆ, ಗಾಂಭೀರ್ಯ ಹಾಗೂ ಸಮಾಜದ ಹಿತವನ್ನು ಕಾಪಾಡಿಕೊಳ್ಳಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕೂಡ ರಾಜಕಾರಣದಲ್ಲಿ ಮೂಗು ತೋರಿಸಬಾರದು ಎನ್ನುವಂಥ ಒಂದು ವಿಷಯವಾಗಿ ಅವರು ನಡೆದುಕೊಳ್ತಿರ್ತಕ್ಕಂಥ ಈಗಿನ ಬಹುತೇಕ ಸ್ವಾಮೀಜಿಗಳು ನಡೆದುಕೊಳ್ತಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನು ನಾವು ಅವಲೋಕನ ಮಾಡಿದಾಗ ಸ್ವಾಮೀಜಿಗಳಿಗೂ ರಾಜಕೀಯಕ್ಕೂ ಕೂಡ ನಂಟು ಇದೆ ಏನೋ ಅನ್ನುವಂಥ ಭಾವನೆಗಳು ಕೂಡ ಸಾರ್ವತ್ರಿಕ ವಲಯಗಳಲ್ಲಿ ಕೇಳಿ ಬರ್ತಾ ಇರೋದು ಕೂಡ ಸ್ವಾಭಾವಿಕ. ಹಾಗಿರುವಾಗ ಕೂಡಲ ಸಂಗಮ ಪೀಠದ ಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳನ್ನು ಪೀಠದಿಂದ ಉಚ್ಚಾಟನೆ ಮಾಡಿರ್ತಕ್ಕಂಥ ಈ ಕ್ರಮವನ್ನು ಬಹುತೇಕರಿಗೆ ಇದರ ಹಿಂದೆ ಏನೋ ಒಂದು ಅಡಗಿದೆ ಅನ್ನುವಂಥ ಭಾವನೆಯು ಉಂಟಾಗಲಿಕ್ಕೆ ಕಾರಣ ಇದೆ ಅನ್ನುವಂಥ ಭಾವನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೀನಿ. ಜೊತೆಗೆ ಸ್ವಾಮೀಜಿಗಳು ಅಂದರೆ ಈಗಿನ ಅಂದರೆ ಅವರು ಮಾಜಿಯಾಗಿದ್ದಾರೆ ಈಗ, ಅವರನ್ನು ಈಗಾಗಲೇ ಆ ಪೀಠದಿಂದ ಉಚ್ಚಾಟನೆಯನ್ನು ಕೂಡ ಲಿಂಗಾಯತ ಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ, ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು, ಅಂದರೆ ಶಾಸಕರು ಕೂಡ ಅವರು ಅವರು ಈಗಾಗಲೇ ಜಯ ಮೃತ್ಯುಂಜಯ ಸ್ವಾಮೀಜಿಗಳನ್ನು ಪೀಠದಿಂದ ಉಚ್ಚಾಟನೆಯನ್ನು ಕೂಡ ಮಾಡಿದ್ದಾರೆ. ಹೀಗಿರುವಾಗ ಆ ಸಮಾಜದಲ್ಲಿ ಎಲ್ಲೋ ಒಂದು ಕಡೆ ಏನೋ ಒಂದು ಒಂದು ತಳಮಳ ಹಾಗೂ ಮುಂದೆ ಏನು ಅನ್ನುವಂಥ ಪ್ರಶ್ನೆಗಳು ಕೂಡ ಎದ್ದಿರುವುದು ಕೂಡ ಸತ್ಯ. ಆಗಿರುವಾಗ ಈ ಸಂದರ್ಭದಲ್ಲಿ ಈಗಿನ ಸ್ವಾಮೀಜಿಗಳನ್ನೇ ಮುಂದುವರಿಸಬೇಕು, ಜೊತೆಗೆ ಆ ಪೀಠಕ್ಕೆ ತನ್ನದೇ ಆದಂಥ ಘನತೆ, ಗಾಂಭೀರ್ಯ ಹಾಗೂ ಮಹತ್ವವನ್ನು ನೀಡಬೇಕು ಅನ್ನುವಂಥ ಉದ್ದೇಶದಿಂದ ಬಹುತೇಕ ಭಕ್ತರಿಗೆ ಅಭಿಪ್ರಾಯ ಇದೆ. ಅದನ್ನು ವಿಜಯಾನಂದ ಕಾಶಪ್ಪನವರವರು ಯಾವ ರೀತಿ ಅರ್ಥೈಸ್ಕೊಳ್ತಾರೆ ಅನ್ನೋದರ ಮೇಲೆ ಮುಂದಿನ ಭವಿಷ್ಯ ಅಡಗಿದೆ ಅಂತಲೇ ಭಾವಿಸ್ಬೋದು. ಹೀಗಾದರೆ ಮಠಾಧೀಶರ ಮೇಲೆ, ಪೀಠಾಧ್ಯಕ್ಷರ ಮೇಲೆ ಹಾಗೂ ಸಮಾಜದ ಗುರು ಅನ್ನುವಂಥವರ ಮೇಲೆ ನಾವು ಇವರನ್ನು ಉಚ್ಚಾಟನೆ ಮಾಡಿದರೆ ಯಾವ ರೀತಿಯ ಪರಿಣಾಮಗಳು ಆ ಒಂದು ಸಮುದಾಯದ ಮೇಲೆ ಉಂಟಾಗ್ತವೆ ಅನ್ನೋದನ್ನು ಕೂಡ ಅವಲೋಕನ ಮಾಡಿಕೊಳ್ಬೇಕು. ಜೊತೆಗೆ ಆ ಒಂದು ಪೀಠಾಧ್ಯಕ್ಷರು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸದೇ ಇದ್ದರೆ ಅದಕ್ಕೆ ಆದಂತಹ ಒಂದು ಕಮಿಟಿ ಇರಬೇಕು. ಆ ಕಮಿಟಿಯಲ್ಲಿ ಆ ಸ್ವಾಮೀಜಿಯನ್ನು ಮುಂದೆ ಕುಳ್ಳಿರಿಸಿಕೊಂಡು ಚರ್ಚೆ ಮಾಡಬೇಕು. ಆ ಚರ್ಚೆಯ ಫಲಶ್ರುತಿ ಏನು ಅನ್ನೋದನ್ನು ಅರಿತುಕೊಂಡ ಮೇಲೂ ಕೂಡ ಅವರು ತಮ್ಮದೇ ಆದಂಥ ಕೆಲಸ ಕೆಲಸದಲ್ಲಿ ತೊಡಗಿದರೆ ಸಾಮೂಹಿಕವಾದ ಒಂದು ನಿಲುವನ್ನು ತೆಗೆದುಕೊಂಡು ಮುಂದೆ ಬದಲಾಯಿಸಿದ್ರೆ ಆಯಿತು ಅನ್ನುವಂಥ ಭಾವನೆಗಳು ಕೂಡ ಉಂಟಾಗುವುದು ಕೂಡ ಸಹಜ. ಹೀಗಿದ್ದಾಗ ಏಕಾಏಕಿ ಸ್ವಾಮೀಜಿಗಳನ್ನು ಪೀಠಾಧ್ಯಕ್ಷ ಸ್ಥಾನದಿಂದ ಉಚ್ಚಾಟನೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಭಾವನೆಗಳು ಕೂಡ ನಿರ್ಮಾಣವಾಗಿವೆ. ಹೀಗಿರುವಾಗ ವಿಜಯಾನಂದ ಕಾಶಪ್ಪನವರು ಏನೋ ಒಂದು ತರಾತುರಿಯಲ್ಲಿ ಈ ನಿರ್ಧಾರವನ್ನು ಕೈಗೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಅಲ್ಲ. ಯಾಕಂದ್ರೆ ಅವರು ಕೂಡ ಅನುಭವ ಉಳ್ಳಂಥವರು, ಸಮಾಜದ ಮೇಲೆ ಕಳಕಳಿ ಉಳ್ಳಂಥವರು, ಜೊತೆಗೆ ಸಮಾಜದ ಮುಖ್ಯ ವಾಹಿನಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಸಮಾಜವನ್ನು, ಸಮಾಜ ಬಾಂಧವರಲ್ಲಿ ಒಗ್ಗಟ್ಟನ್ನು ಮೂಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇರತಕ್ಕಂಥ ಯುವ ನಾಯಕ. ಹಾಗಿರುವಾಗ ಸ್ವಾಮೀಜಿಗಳು ಮತ್ತು ಅವರ ಮಧ್ಯದಲ್ಲಿ ಏನು ನಡೆದಿವೆ ಅನ್ನುವಂಥ ವಿಷಯಗಳು ಕೂಡ ಸ್ಪಷ್ಟವಾಗಿ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಹೀಗ ಹೀಗಿದ್ದಾಗ್ಯೂ ಕೂಡ ಹಲವಾರು ಜನರು, ನಾಯಕರು, ಅಂದ್ರೆ ಬಸವನಗೌಡ ಪಾಟೀಲ್ ಯತ್ನಾಳರವರಾಗಿರ್ಬೋದು, ಸಿ ಸಿ ಪಾಟೀಲ್ರಾಗಿರ್ಬೋದು ಹಾಗೂ ಬೆಲ್ಲದರವರಾಗಿರ್ಬೋದು, ಈಗಾಗಲೇ ಮಠಕ್ಕೆ ಭೇಟಿ ಕೊಟ್ಟು ಜಯಮೃತ್ಯುಂಜಯ ಸ್ವಾಮೀಜಿಗಳ ಜೊತೆಗೆ ಚರ್ಚೆಗಳನ್ನು ಕೂಡ ಮಾಡಿದ್ದಾರೆ. ಹೀಗಿದ್ದಾಗ ಅವರ ಒತ್ತಡದ ಮೇಲೆ, ಅವರ ಅಭಿಪ್ರಾಯದ ಮೇಲೆ ವಿಜಯಾನಂದರ ಕಾಶಪ್ಪನವರವರ ಅಭಿಪ್ರಾಯ ಬದಲಾಗಬಹುದೇನೋ ಅನ್ನುವಂಥ ಭಾವನೆಗಳು ಕೂಡ ಸಾರ್ವತ್ರಿಕವಾಗಿ ಉಂಟಾಗ್ತಾ ಇರೋದು ಕೂಡ ಸತ್ಯ. ಹೀಗಿರುವಾಗ ನಿಜಕ್ಕೂ ಕೂಡ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಕ್ರಿಯಾಶೀಲ ಮನೋಭಾವನೆಯನ್ನು, ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಉಳ್ಳವರು. ಜೊತೆಗೆ ತನ್ನನ್ನು ತಾನು ಸಮಾಜಕ್ಕೆ ಏನಾದರೂ ಒಂದು ತನ್ನಿಂದ ಕೊಡುಗೆಯನ್ನು ನೀಡಬೇಕು ಅನ್ನುವಂಥ ತುಡಿತವನ್ನು ಹೊಂದಿರತಕ್ಕಂಥ ಮಹಾನುಭಾವರು. ಹೀಗಿರುವಾಗ ಅವರು ಪ್ರತಿನಿತ್ಯ ಪ್ರತಿನಿತ್ಯ ಅವರು ಸಂಘಟನಾತ್ಮಕವಾಗಿ ಸಮಾಜದ ಸಂಘಟನೆ ಸಂಘಟನೆಗಾಗಿ ತನ್ನನ್ನು ತಾನು ತೊಡಗಿಸಿಕೊಂಡು ಏನೋ ಒಂದು ಬದಲಾವಣೆಯನ್ನು ತರಲಿಕ್ಕೆ ಕಾರ್ಯಪ್ರವೃತ್ತರಾಗಿದ್ದಾರೇನೋ ಅನ್ನುವಂಥ ಭಾವನೆಗಳು ಹುಟ್ಟುವಾಗಲೇ ಅವರ ಉಚ್ಚಾಟನೆಯನ್ನು ಉಚ್ಚಾಟನೆಯಿಂದ ಲಿಂಗಾಯತ ವರ್ಗದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ ಅನ್ನುವಂಥ ಭಾವನೆಗಳು ಕೂಡ ವ್ಯಕ್ತವಾಗ್ತಾ ಇವೆ. ಹೀಗಿದ್ದಾಗ ಈ ಮುಖಂಡರ ಒಂದು ನಿಲುವಿನ ಪ್ರಕಾರ ವಿಜಯಾನಂದ ಕಾಶಪ್ಪನವರವರು ತನ್ನ ಒಂದು ಅಭಿಪ್ರಾಯದಿಂದ, ತನ್ನ ಒಂದು ಕಪಿ ಮುಷ್ಟಿಯಿಂದ ತಾನು ತೆಗೆದಂಥ ತೆಗೆದುಕೊಂಡಂಥ ನಿರ್ಧಾರದಿಂದ ಹೊರಗೆ ಬಂದು ಮತ್ತೊಮ್ಮೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ಪೀಠದಲ್ಲಿ ಅಲಂಕಾರ ಆಗುವಂತೆ ನೋಡ್ಕೊಳ್ತಾರೇನೋ ಅನ್ನುವಂಥ ಭಾವನೆಗಳು ಕೂಡ ಸದ್ಭಕ್ತರಲ್ಲಿ ಉಂಟಾಗ್ತಾ ಇರೋದು ಕೂಡ ಸುಳ್ಳಲ್ಲ. ಆದರೂ ಕೂಡ ವಿಜಯಾನಂದ ಕಾಶಪ್ಪನವರ ಒಂದು ನಿಲುವನ್ನು, ಈಗಿನ ನಿಲುವನ್ನು ನಾವು ನೋಡಿದಾಗ ಅವರು ಯಾವುದೇ ಕಾರಣಕ್ಕೂ ಕೂಡ ತನ್ನ ನಿಲುವಿನಿಂದ ಹಿಂದೆ ಸರಿಯಲಿಕ್ಕಿಲ್ಲ ಅನ್ನುವಂಥ ಭಾವನೆಗಳು ಕೂಡ ಉದ್ಭವ ಆಗುವುದು ತಪ್ಪಲ್ಲ. ಹೀಗಿರುವಾಗ ಅವರ ತಂದೆ ಎಸ್ ಆರ್ ಕಾಶಪ್ಪನವರವರು ಕೂಡ ಈ ಒಂದು ಲಿಂಗಾಯತ ಸಮಾಜದ ಬೆಳವಣಿಗೆಗಾಗಿ ಸಾಕಷ್ಟು ಪರಿಣಾಮಕಾರಿಯಂಥ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದ್ದವರು. ಜೊತೆಗೆ ಅವರು ಕೂಡ ಮಂತ್ರಿಗಳಾಗಿ ಹಲವಾರು ಬಾರಿ ಶಾಸಕರಾಗಿ ಸಮಾಜದ ಒಳಿತಿಗಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಂಥವರು. ಅವರ ಸುಪುತ್ರ ಅವರು ಕೂಡ ಹಿಡಿದ ಹಠವನ್ನು ಬಿಡದೆ ಛಲ ಬಿಡದ ತ್ರಿವೇ ತ್ರಿವಿಕ್ರಮನಂತೆ ತನ್ನ ಹಠವೇ ಸ ಸಾಧು ಹಾಗೂ ಅದನ್ನೇ ನಾನು ಮುಂದುವರಿಸಿಕೊಂಡು ಹೋಗ್ತೀನಿ ಅನ್ನುವಂಥ ನಿಲುವನ್ನು ಕೂಡ ಹೊಂದಿದಂಥವರು. ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಕೂಡ ಜಗ್ಗದ ಬಗ್ಗದ ಒಬ್ಬ ವ್ಯಕ್ತಿ. ಹೀಗಿರುವಾಗ ಅವರ ಪುತ್ರರಾಗಿರ್ತಕ್ಕಂಥ ವಿಜಯಾನಂದ ಕಾಸಪ್ಪನವರವರಿಗೂ ಕೂಡ ಆ ಒಂದು ಒಂದು ಮನೋಭಾವನೆ ಇದೆ. ಅದನ್ನು ಹಿರಿಯರೆಲ್ಲರೂ ಕೂಡಿಕೊಂಡು, ಲಿಂಗಾಯತ ಸಮುದಾಯದ ಹಿತಚಿಂತಕರೆಲ್ಲ ಕೂಡಿಕೊಂಡು, ಮಠಾಧೀಶರೆಲ್ಲ ಸೇರಿಕೊಂಡು ವಿಜಯಾನಂದ ಕಾಶಪ್ಪನವರವರ ಜೊತೆಗೆ ಸಮಾಲೋಚನೆ ಮಾಡಬೇಕು. ಒಳ್ಳೆಯ ವಿಚಾರ ಬಾ ವಿಚಾರಗಳನ್ನು ಅವರಿಂದ ಯಾವ ರೀತಿ ವಿಚಾರಗಳು ಬರ್ತಾವೋ ಅದನ್ನು ಅರ್ಥ ಮಾಡಿಕೊಂಡು ಮುಂದಿನ ಒಂದು ನಿರ್ಣಯವನ್ನು ಕೈಗೊಳ್ಳಬೇಕು. ಯಾಕಂದ್ರೆ ಯಾವಾಗ ಬೇಕಾದರೂ ಯಾರನ್ನಾದರೂ ಕೂಡ ನಾವು ಪೀಠದಲ್ಲಿ ಕುಳ್ಳಿರಿಸ್ಬೋದು, ಯಾರನ್ನಾದರೂ ತೆಗೆಯಬಹುದು ಅನ್ನುವಂಥ ಮನೋಭಾವನೆ ಇದ್ದರೆ ಅದಕ್ಕೆ ಸರ್ವಾಧಿಕಾರದ ಮನೋಭಾವನೆ ಅಂತೇಳಿ ಕರೀತಾರೆ. ಆಮೇಲೆ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಸಾಕಷ್ಟು ಪರಿಶ್ರಮವನ್ನು ಕೂಡ ಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಾಲ್ನಡಿಗೆಯ ಮೂಲಕ ಬೆಂಗಳೂರಿನವರೆಗೂ ಕೂಡ ಪಾದಯಾತ್ರೆ ಮಾಡಿ ಸಮಾಜದ ಒಂದು ಬೆಳವಣಿಗೆಗಾಗಿ, ಸಮಾಜದ ಒಂದು ಬೆಳ ಸಮಾಜಕ್ಕೆ ಒಂದು ಏನೋ ಒಂದು ಒಳ್ಳೆಯದಾಗಲಿ ಅನ್ನುವಂಥ ಭಾವನೆಯಿಂದ ಹೋರಾಟ ಮಾಡಿರದವರು. ಅವರ ಹೋರಾಟ ಅಚ್ಚಳಿಯದೆ ಉಳಿತಿರ ಉಳಿದು ಉಳಿದಿರತಕ್ಕಂಥದ್ದು, ಸಮಾಜದ ಮೇಲೆ ತನ್ನ ಪರಿಣಾಮವನ್ನು ಬೀರತಕ್ಕಂಥದ್ದು. ಜೊತೆಗೆ ಲಿಂಗಾಯತ ಸಮುದಾಯದಲ್ಲಿ ಅವರ ಬಗ್ಗೆ ಅಪಾರವಾದಂಥ ಭಕ್ತ ಸಮೂಹವು ಕೂಡ ಅವರನ್ನು ಉಚ್ಚಾಟನೆ ಮಾಡಿದ ಮೇಲೆ ಆ ಭಕ್ತರೆಲ್ಲರೂ ಕೂಡ ಒಂದು ತಳ ಒಂದು ಥರ ತಳಮಳದಲ್ಲಿ ಇದ್ದಾರೆ. ಅದನ್ನು ವಿಜಯಾನಂದ ಕಾಶಪ್ಪನವರವರು ಅರ್ಥ ಮಾಡಿಕೊಳ್ಬೇಕು. ಜೊತೆಗೆ ಯಾವುದೇ ಒಂದು ವಿಚಾರವಿರಲಿ, ಯಾಕಂದರೆ ಅದನ್ನು ಅವರು ಮತ್ತು ಸ್ವಾಮೀಜಿಗಳು ಕುಳಿತುಕೊಂಡು ವಿಚಾರ ಮಾಡಿ ಅದನ್ನು ಪರಿಹರಿಸಿಕೊಳ್ಬೇಕು. ಜೊತೆಗೆ ಅವರು ಕೆಲವೊಂದು ಆಪಾದನೆಗಳನ್ನು ಕೂಡ ಮಾಡಿದ್ದಾರೆ. ಅವರು ಹೊರಗೆ ಏನೋ ಒಂದು ಆಸ್ತಿಯನ್ನು ಮಾಡಿಕೊಂಡಿದ್ದಾರೆ ಅಂತ ಈಗಿನ ಪರಿಸ್ಥಿತಿಯಲ್ಲಿ ಹೇಳ್ಬೇಕಂದ್ರೆ ಅದನ್ನು ಅದನ್ನೆಲ್ಲರೂ ಕೂಡ ಕೆಲವೊಬ್ಬರು ಒಪ್ತಾರೆ, ಕೆಲವೊಬ್ಬರು ಅದನ್ನು ನಿರಾಕರಿಸ್ತಾರೆ. ಅದು ಅದು ಪ್ರಸ್ತುತ ಅಲ್ಲ. ಯಾಕಂದ್ರೆ ಅವರಿಗೆ ಮದುವೆ ಇಲ್ಲ, ಮುಂಜಿವೆ ಇಲ್ಲ, ಹೆಂಡರಿಲ್ಲ, ಮಕ್ಕಳಿಲ್ಲ, ಸಂಸಾರ ಅನ್ನೋದೇನೇ ಇಲ್ಲ. ಹೀಗಿರುವಾಗ ಸ್ವಾಮೀಜಿಗಳ ಒಂದು ವಿಷಯದಲ್ಲಿ ಯಾರೂ ಕೂಡ ಪ್ರತಿಷ್ಠೆಗೆ ಹೋಗಬಾರ್ದು. ಲಿಂಗಾಯತ ಸಮುದಾಯದ ಈಗಿನ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ನಿಜಕ್ಕೂ ಕೂಡ ಹೋರಾಟದ ಮನೋಭಾವನೆಯನ್ನು ಹೊಂದಿದಂಥವರು. ಜೊತೆಗೆ ಅವರ ಒಂದು ವಿಷಯವಾಗಿ ವಿಜಯಾನಂದ ಕಾಶಪ್ಪನವರವರು ಸ್ವಲ್ಪ ಮೃದು ಧೋರಣೆಯನ್ನು ಅನುಸರಿಸಿ ಅವರನ್ನು ಪೀಠದಲ್ಲಿ ಕುಳ್ಳಿರಿಸಿ ಸಮಾಜದ ಹಿತವನ್ನು ಕಾಪಾಡಲಿಕ್ಕೆ ಅವರಿಂದ ಕೆಲಸ ಕಾರ್ಯಗಳನ್ನು ತೆಗೆದುಕೊಳ್ಳಬೇಕು. ಸಮಾಜ ಬಾಂಧವರೆಲ್ಲರೂ ಕೂಡ ವಿಜಯಾನಂದ ಕಾಶಪ್ಪನವರ ಮೇಲೆ ಪ್ರೀತಿಪೂರ್ವಕವಾದಂಥ ಒತ್ತಡವನ್ನು ಹಾಕಿ ಅವರ ಅವರ ಮನಸ್ಸನ್ನು ಬದಲಾವಣೆ ಮಾಡಿಕೊಳ್ಬೇಕು. ಪೀಠದ ಅಧ್ಯಕ್ಷರು ಪದೇ ಪದೇ ಬದಲಾವಣೆಯಾದರೆ ಆ ಪೀಠಕ್ಕೂ ಕೂಡ ಗೌರವ ಅಲ್ಲ, ಆ ಸಮಾಜಕ್ಕೂ ಕೂಡ ಗೌರವ ಅಲ್ಲ. ಆಮೇಲೆ ನಿಜಕ್ಕೂ ಕೂಡ ಲಿಂಗಾಯತ ಸಮಾಜ ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಸಮುದಾಯ, ದೊಡ್ಡ ಸಮಾಜ. ಆ ಸಮಾಜಕ್ಕೆ ಈಗಿನ ಪರಿಸ್ಥಿತಿಯಲ್ಲಿ ಉಂಟಾಗಿರ್ತಕ್ಕಂಥ ಪೀಠಾಧ್ಯಕ್ಷರ ಬದಲಾವಣೆಯ ಗಾಳಿ ನಿಜಕ್ಕೂ ಕೂಡ ಬರ ಸಿಡಿಲಿನಂತೆ ಎರಗಿದೆ ಅನ್ನುವಂಥ ಭಾವನೆಯನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸುತ್ತಾ, ಸ್ವಾಮೀಜಿಗಳು ಪೀಠದಲ್ಲಿ ಮುಂದುವರಿಯಲಿ. ವಿಜಯಾನಂದ ಕಾಶಪ್ಪನವರವರಿಗೆ ಸದ್ಭಕ್ತರು ಹಾಗೂ ಸಮಾಜದ ಮುಖಂಡರೆನಿಸಿಕೊಂಡರು, ಹಿತಚಿಂತಕರು, ಮೇಧಾವಿಗಳೆಲ್ಲರೂ ಕೂಡ ಅವರ ಮನಸ್ಸನ್ನು ಪರಿವರ್ತನೆ ಮಾಡಿ ಈ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು, ಆ ಪೀಠಕ್ಕೆ ಘನತೆ ಗಾಂಭೀರ್ಯವನ್ನು ತಂದು ಕೊಡಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಆಗದೇ ಇರತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟನ್ನು ಕೂಡ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿ ಮನೆ ಮನೆಗೂ ಕೂಡ ತಲುಪಿಸ್ರಿ ಅನ್ನುವಂಥ ಮನವಿಯನ್ನು ಮಾಡಿಕೊಳ್ಳುತ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.